Mulbagal ತಾಲೂಕು ಸುನಬಗುಂಟೆ ಗ್ರಾಮ ರಾತ್ರಿ ಸುಮಾರು 12ರಿಂದ 1 ಗಂಟೆ ರಾತ್ರಿಯಲ್ಲಿ ಎಲ್ಲ ಮಲಗಿರೋ ಟೈಮಲ್ಲಿ ಆಕಸ್ಮಿಕವಾಗಿ ಚೊಪ್ಪಡಿ ಮನೆ ಮಕ್ಕಳು ಪಾಪಲಪ್ಪ ಸುನಬಗುಂಟೆ ಪಾಪಲಪ್ಪ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಮನೆಯಲ್ಲಿ ಮಲ್ಕೊಂಡಿರ್ತಾರೆ. ಅಂಥ ಟೈಮಲ್ಲಿ ಆಕಸ್ಮಿಕವಾಗಿ ಆ ಚೊಪ್ಪಡಿಯನ್ನು ಮುರಿದು ಅವ್ರ ಮೇಲೆ ಬಿದ್ದು ಗಾಯಗಳಾಗಿದೆ. ಕೆಲವರು ಸ್ವಲ್ಪ ಸೀರಿಯಸ್ ಆಗಿದೆ. ಇಲ್ಲಿ SNR ಹಾಸ್ಪಿಟ್ಲಲ್ಲಿದ್ದಾರೆ, ಅದು ನಿಮ್ಹಾನ್ಸಲ್ಲೇ ಹಾಸ್ಪಿಟಲಲ್ಲಿದ್ದಾರೆ. ನಮ್ಮ ಗಮನಕ್ಕೆ ಈ ಥರ ರಾತ್ರಿ ಈ ಥರ ಆಯಿತು ಅಂದಾಗ ನಮಗೂ ಅಲ್ಲಿ ನೋಡಬೇಕು, ಅವ್ರ ಕಷ್ಟಗಳನ್ನು ಕೇಳಬೇಕು, ಹೆಂಗಿದೆ ಅಂತ ಕೇಳಬೇಕು ಅಂತ ಅನ್ನಿಸ್ತು. ಬಂದು ಅವ್ರನ್ನ ಹತ್ರ ಮಾತಾಡಿಸಿದ್ದೀನಿ. ಅವ್ರಿಗೂ ಮಾತಾಡಿ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡಿದ್ದೀವಿ. ನಾವು ಇನ್ನೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನಾನು ಹಾಸ್ಪಿಟ್ಲಲ್ಲಿ ಹೋಗಿ ಅಲ್ಲಿ ಏನು ಇದೆ ನೋಡ್ತೀವಿ. ಅದಕ್ಕೋಸ್ಕರ ಅವ್ರಿಗೆ ಒಂದು ಧೈರ್ಯ ತುಂಬಿಸೋಣ, ನಾವೆಲ್ಲರೂ ಇದ್ದಾರೆ, ನಾವು ಇದ್ದೀವಿ, ನಾವೆಲ್ಲರೂ ಬಂದು ನಿಮಗೆ ನೀವು ನಿಂತ್ಕೊಂತೀವಿ ಅಂತ ಹೇಳೋಕೆ ಇವತ್ತು ಬಂದು ನಮ್ಮ ಸುನಬಗುಂಟೆ ಗ್ರಾಮಕ್ಕೆ ಬಂದು ಎಲ್ಲರೂ ಬಂದು ಇಲ್ಲಿ ಮಾತಾಡಿ ಅವ್ರಿಗೆ ಒಂದು ಧೈರ್ಯ ತುಂಬಿಸಿದ್ದೀವಿ. ಅವ್ರಿಗೊಂದು ಧೈರ್ಯ ತುಂಬಿಸಿದಾಗ ಅವ್ರಿಗೊಂದು ಇದಾಗತ್ತೆ. ದೇವರ ಆಶೀರ್ವಾದದಿಂದ, ಆ ದೇವರ ಕೃಪೆಯಿಂದ ಒಂದು ಯಾವುದೇ ಪ್ರಾಣ ಇದ ಆಗಿಲ್ಲ ಅಂತ ದೇವರ ಇದ ಒಂದು ಇದಾರೆ ನಮ್ಗಂತ ಒಂದು ನಮಗೆ ರೂಪ ಆಯಿತು. ದೇವ್ ಹಳ್ಳಿಗಳಲ್ಲಿ ದೇವಸ್ಥಾನ ಇಕ್ಕೋದು ಅದೇ ಇದಕ್ಕೆ ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ನಮ್ಗೆ ಕಾಪಾಡ್ಕೋಬೇಕು ಅಂತೇಳಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ದೇವ್ರನ್ನ ಪೂಜೆ ಮಾಡ್ತಾ ಇರ್ತೀವಿ. ಅದೇ ರೀತಿ ಇವ್ರು ದೇವ್ರು ಇದ್ದಾರೆ ಅಂತ ನಮ್ಗೆಲ್ರಿಗೂ ಗೊತ್ತಾಯಿತು.
ನಂಬಿಕೆ ಇತ್ತು.
ಆ ರೀತ ಈ ನಮ್ಮ ಕಾಲೋನಿಯಲ್ಲಿ ಬಡ
పడతా ఉండాలి.
ನೋಡಿ, ಇವಾಗ ನಾವು ಮಾತಾಡ್ತಾ ಇದ್ದೀವಿ, ಇವಾಗ ಕೂಡ ಬೀಳ್ತಾನೆ ಇದೆ. ಆದರೂ ದೇವರಿದ್ದಾರೆ ಅಂತ ನಮ್ಗೆ ಗೊತ್ತಾಯ್ತು. ಅದೇ ನಮ್ಮ ಸುನಬಗುಂಟೆ ಕಾಲೋನಿಯಲ್ಲಿ ಬಡವರು ಇವ್ರು ನೋಡು, ಚೊಪ್ಪಡಿ ಆದ 30 ವರ್ಷದಿಂದ ಆಯಿತು, ಏನೋ ಅದರಲ್ಲೇ ಸಂಸಾರ ಕೂಲಿ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಏನೋ ಒಂದು ಮನೆ ಮಕ್ಕಳನ್ನು ಓದಿಸ್ಕೊಂಡು ಮನೆಯಲ್ಲಿ ಇರ್ತಾ ಇದ್ರು. ಅಂತ ಮನೆಯೇ ಇವರ ಮನೆ ಬಿದ್ದಿದೆ. ಅದಕ್ಕೆ ನಮ್ಮ ಸರ್ಕಾರ ಇದಕ್ಕೆ ಇಂಥ ಮನೆಗಳನ್ನು ನೋಡಿ ಗಮನಿಸಿ ಅವ್ರಿಗೆ ಮನೆಗಳನ್ನು ಹಾಕ್ಕೊಡ್ಬೇಕು. ಎಲ್ಲರೂ ಅವ್ರಿಗನ್ನ ಧೈರ್ಯ ತುಂಬಿಸ್ಬೇಕು, ಅವ್ರ ಜೊತೆಯಲ್ಲಿ ಇರಬೇಕು. ಅದೇ ರೀತಿ ನಮ್ಮ ಶಾಸಕರು ಕೂಡ ಒಂದು ಗಮನಕ್ಕೆ ಒಂದು ತರ್ತೀನಿ, ಅವ್ರನ್ನು ಕೂಡ ಒಂದು ಕೇಳ್ತೀನಿ, ಇದೇ ತರ ಮನೆಗಳನ್ನ ನೋಡಬೇಕು. ನೀವು ಹೋಗಿ ನೋಡಿ, ಆ ಬಡ ಮನೆಗಳನ್ನು ನೋಡಿ, ನೀವೆಂತ ಒಂದು ನಿಮ್ಮ ಒಂದು ಅನುದಾನದಲ್ಲಿ ಊರಿಗೆ ಎಷ್ಟು ಯಾವ ಮನೆಗಳು ಹೆಂಗಿದೆ ಅಂತ ನೀವು ಹೋಗಿ ಆ ಮನೆಗಳನ್ನು ತರ ಇದು ಮಾಡಿ ಅವ್ರಿಗೂ ಒಂದು ಮನೆ ಹಾಕ್ಸ್ಬೇಕು. ಅದೇ ರೀತಿ ಇನ್ನು ಶಾಲೆಗಳು ಅದೇ ತರ ಇದೆ. ಮಕ್ಕಳು 30 ಜನ 40 ಜನ ಇರ್ತಾರೆ. ಈ ತರ ಮನೆ ತರನೇ ಇದೆ ಆ ಸ್ಕೂಲ್ಗಳು, ಅದು ಕೂಡ ನೋಡಬೇಕು. ಅದು ಓಲ್ಡ್ ಆಗಿದೆ, ಜಾಸ್ತಿ ಹಳೇದಾಗಿದೆ. ಅದನ್ನು ತೆರವುಗೊಳಿಸಿ ಒಳ್ಳೆ ಹೊಸ ಸ್ಕೂಲನ್ನು ಕಟ್ಸ್ಕೊಡ್ಬೇಕು. ಯಾಕಂದ್ರೆ ಆ ಸ್ಕೂಲಲ್ಲೇ ಹಂಗೆ ಬೀಳ್ತಾ ಇದೆ, ಎಲ್ಲೇ ನೋಡ ಅಲ್ಲಿ ಬೀಳ್ತು ಇಲ್ಲಿ ಬೀಳ್ತು ಅಂತ. ಅದಕ್ಕೋಸ್ಕರ ಸರ್ಕಾರ, ನಮ್ಮ ಶಾಸಕರು ನಮ್ಗೆ ಇದು ಇಂಥದಕ್ಕೆ ಇವತ್ತು ಶಾಸಕರು ಇಲ್ಲ. ಬೆಳಗಾಮು ಇದ್ದಾರೆ. ಇದ್ರೆ ಒಂದು ಬಂದು ಇವತ್ತು ಇವ್ರ ಕಡೆ ಮಾತಾಡಿ ಅವ್ರಿಗನ್ನು ಮಾತಾಡಿಸಿ ಅವ್ರು ಧೈರ್ಯ ಮಾಡೋರೆ, ಅವ್ರ ಕೈಯಲ್ಲಿ ಆದಷ್ಟು ಮಾಡೋರೆ. ಅಂದರೆ ಅವ್ರಿಲ್ಲ, ಅವರು ಬೆಳಗಾವಿ ಇದರಲ್ಲೇ ಬಂದ ತಕ್ಷಣ ಬಂದು ಮಾತಾಡಿ ಇವ್ರಿಗೆ ಒಂದು ಧೈರ್ಯ ಆಗಿ ಅವ್ರಿಗೇನೋ ನಾವು ಮಾಡುವಂಗೆ ಶಾಸಕರು ಹೇಳಿ ಕರ್ಕೊಂಡು ಬಂದು ಮಾಡಿಸ್ತೀವಿ. ಅದು ನಾವು ನೋಡಬೇಕಲ್ವ ಅವ್ರಿಗೆ ಇವಾಗ ಇದಿರೋವಾಗ ಹಾಸ್ಪಿಟ್ಲಲ್ಲಿ ಅದೇನನ್ನ ಹೆಚ್ಚು ಕಮ್ಮಿ ಇದ್ರೆ ತೋರ್ಸಿ ನೋಡ್ಕೋಬೇಕಂತೇಳಿ ನಾನು ಬಂದು ನನ್ನಿಂದ ಆದಷ್ಟು ಸಹಾಯ ಮಾಡಿದ್ದೀನಿ. ಇನ್ನೂ ನಾನು ಹಾಸ್ಪಿಟ್ಲ್ಗೆ ಹೋಗಿ ಇನ್ನೂ ಏನೋ ನನ್ನ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತೀನಿ. ನಾವು ಅದಕ್ಕೆ ಪಾಪ್ಲ ಬಗ್ಗೆ ಹೇಳಿದ್ದೀನಿ. ಅದೇ ರಾತ್ರಿ ಇವತ್ತು ನಮ್ಮ ಅರುಣ್ ಕುಮಾರ್, ರೋಟ್ರಿ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರು, ಕೃಷ್ಣಮೂರ್ತಿ, ನಮ್ಮ ವೆಂಕಟಾಚಾರ್ಯವರು, ಗೋವಿಂದ ಇವರು, ಜಗನ್ ಅವರು, ಆಮೇಲೆ ಅದೇ ರೀತಿ ಮನೋಹರು, ಸತೀಶು, ಎಲ್ಲ ಗ್ರಾಮಸ್ಥರು ಎಲ್ಲರೂ ನನ್ನ ಗಮನ ಕೇಳಿದ್ರು, ಈ ಥರ ನೈಟ್ ಪ್ರಾಬ್ಲಮ್ ಆಗಿದೆ, ನೀವು ಈ ಥರ ಅಂತ. ನಾನು ಬರ್ತೀನಿ ಅಂತ ನನಗೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ಬಂದು ಇವಾಗ ಮಾತಾಡಿ ಅವ್ರಿಗೇನೋ ಒಂದು ಧೈರ್ಯ ತುಂಬಿಸಿ ನಮ್ಮಲ್ಲಿ ಆದಷ್ಟು ಸಹಾಯ ಮಾಡಿ, ಈ ಥರ ಎಲ್ಲರೂ ನಾವು ಇಂಥವ್ರನ್ನ ನೋಡಬೇಕು, ನಮ್ಮ ಆದಷ್ಟು ಸಹಾಯ ಮಾಡಬೇಕು, ಎಲ್ಲರೂ ಮಾಡಿ ಇಂಥವ್ರಿಗೆ ಧೈರ್ಯ ತುಂಬಿಸಿದ್ರೆ ನಾವೆಲ್ಲರೂ ಇದ್ದಂಗೆ ನಾವಿಂಥ ದೇವರು ನಮಗೆ ಅವ್ರಿಗೆ ಒಳ್ಳೇದಾಗಿದೆ, ಇದು ಒಳ್ಳೇದಾಗಿದೆ. ಇನ್ನು ಹಾಸ್ಪಿಟ್ಲಿಂದ ಗುಣಮುಖ ಆಗಿ ಬರಲಿ, ಬಂದಾಗ ನಾವೆಲ್ಲರೂ ಬಂದು ಶಾಸಕ ಕರ್ಕೊಂಬಂದು ಎಲ್ಲಾನು ತೋರಿಸಿ ಅವ್ರಿಗೊಂದು ಮನೆ ಹಾಕಿ ಕೊಡಿಸೋಂಥ ಇದು ಮಾಡೋಣ ಅಂತ ಅವ್ರಿಗೆ ಧೈರ್ಯ ಮಾಡಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಶಾಸಕ ಕರ್ಕೊಂಡೋಗಿ ಅವರು ಅವ್ರ ಕೈಯೆಲ್ಲ ಮಾಡ್ತಾರೋ ಸರ್ಕಾರದಿಂದ ಕೊಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗೊಂದು ಮನೆ ಮಾಡಿಕೊಡ್ಬೇಕು ಅಂತೇಳಿ ನಾನು ಇವತ್ತು ಹೇಳ್ತೀನಿ. ಶಾಸಕರನ್ನ ಕರ್ಕೊಂಬಂದು ನಿಮ್ಮ ಗ್ರಾಮಸ್ಥರ ಮುಂದೆ ನಿಲ್ಲಿಸಿ ನಾನು ಇದು ಮಾಡ್ತೀನಿ ಅಂತೇಳಿ ನಿಮ್ಮ ಮುಂದೆ ಮಾತಾಡೋಕ್ಕೆ ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಅವ್ರಿಗೊಂದು ಧೈರ್ಯ ತುಂಬಿಸೋಕ್ಕೆ ಒಂದು ನಾಲ್ಕು ಮಾತು ಮಾತಾಡಿದ್ದೀನಿ.